Your permission ನಾನು ಈ ಕಾಲ್ನ ರೆಕಾರ್ಡ್ ಮಾಡ್ಕೊಳ್ತೀನಿ, ತೊಂದರೆ ಇಲ್ಲ ಅಲ್ವಾ?
Yes please, yes please.
Okay, Razak ಅವರಾಗಿ ಬೇಡ, ಮುಸ್ಲಿಂ ಧರ್ಮದವರು ಈ ಬ್ಲಾಸ್ಟ್ನ ಹೆಂಗ್ ನೋಡ್ತಾರೆ?
ಮುಸ್ಲಿಂ ಧರ್ಮದವರು ಅಂದ್ರೆ ಇವ್ರನ್ನ ಮುಸ್ಲಿಮರು ಅಂತ ಹೇಳ್ಬಿಟ್ಟು ಯಾಕೆ ನೋಡ್ತೀರಿ ನೀವು?
ನಾನು ಈ ಬ್ಲಾಸ್ಟ್
ಯಾಕೆ ಇವರನ್ನ ಮುಸಲ್ಮಾನರು ಅಂತ ನೋಡ್ಬೇಕು? ನೋಡಿ, ಒಂದು ಘಟನೆ ಆಗಿದೆ.
ಹ್ಮ್ ಹ್ಮ್
ಇವಾಗ ಕಾರು ರೆಡ್ ಫೋರ್ಟ್ ಮುಂದೆ ಹೋಗಿತ್ತು.
ಹ್ಮ್
ಲಾಸ್ಟ್ ವೀಕ್ ನನ್ನ ಮಗ ಹೋಗಿದ್ದ ರೆಡ್ ಫೋರ್ಟ್ಗೆ.
ಹ್ಮ್ ಹ್ಮ್
ಅಕಸ್ಮಾತ್ ಅವನ್ ಕಾರ್ ಓಡಿಸ್ಕೊಂಡು ಆ ಕಾರ್ ಪಕ್ಕ ಹೋಗಿದ್ದಿದ್ರೆ ಇವತ್ತು ಮುಸ್ಲಿಮರು ಅಂತ ನಾನ್ ನೋಡ್ತಿದ್ದ?
ಹ್ಮ್ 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 ಹ್ಮ್
ಧರ್ಮದಲ್ಲಿ ಏನ್ ಹೇಳಿದೆ, ಯುದ್ಧಕ್ಕೂ ಅವಕಾಶ ಇದೆ ಧರ್ಮದಲ್ಲಿ.
ಹ್ಮ್
ಆದ್ರೆ ಏನ್ ಹೇಳಿದ್ರು, ನಿಮ್ಗೆ ಫಲ ಕೊಡುವ, ನಿಮ್ಗೆ ತರಕಾರಿ ಕೊಡುವ ಗಿಡಗಳು, ಆ ಮರಗಳಿದ್ರೆ ಅದ್ರ ಮೇಲೆ ದಾಳಿ ಮಾಡಬೇಡಿ, ಹೆಣ್ಣು ಮಕ್ಕಳ ಮೇಲೆ ದಾಳಿ ಮಾಡಬೇಡಿ, ಚಿಕ್ಕ ಮಕ್ಕಳ ಮೇಲೆ ನೀವು ಆ ಇದ್ ಮಾಡ್ಬೇಡಿ ಅಂತ ಅದು ಧರ್ಮದಲ್ಲಿರುವ ಯುದ್ಧದ ನಿಯಮಗಳಲ್ಲೇ ಹೇಳಿದೆ.
ಹ್ಮ್ ಹ್ಮ್ ಹ್ಮ್
ಇದು ಯಾರೋ ಅಮಾಯಕರು, ಅವರು ಟೂರಿಸ್ಟ್ಗಳು ಎಲ್ಲೋ ಹೋಗಿರ್ತಾರೆ, ಸಡನ್ ಆಗಿ ಒಂದು ವಿಸ್ಫೋಟ ಆಗಿ ಒಂದು ಬಾಂಬ್ ಆಗಿ ಜನ ಪ್ರಾಣ ಕಳ್ಕೊಬೇಕು ಅಂದ್ರೆ ಅದನ್ನ ಧರ್ಮ ಹೇಳ್ಕೊಡುತ್ತಾ?
ಹ್ಮ್ ಓಕೆ, ಈಗ ಸಹಜವಾಗಿ ಪ್ರಶ್ನೆ ಏನ್ ಹೇಳ್ತಾರೆ ಅಂದ್ರೆ ರಜಾಕ್ ಅವರೇ, ಯಾಕೆ ಇವರೆಲ್ಲರೂ ಒಂದೇ ಧರ್ಮದವರಾಗಿದ್ದಾರೆ, ಅದು ಮುಸ್ಲಿಂ ಧರ್ಮದವರೇ ಯಾಕೋ ಈ ಟೆರರಿಸಮ್ಗೆ ಇಳಿತಿದ್ದಾರೆ ಅಂತ ನೀವು ಕೇಳಿಸ್ಕೊಂಡಿರ್ತೀರಿ.
ಯಾರೋ ಇಡಿಯಟ್ಸ್. ಹಾಗೆ ಹೇಳಕ್ ಬರಲ್ಲ, ಹಾಗೆ ಹೇಳಕ್ ಬರಲ್ಲ.
ಹ್ಮ್ ಹ್ಮ್
ಇವಾಗ D R D O scientist ಒಬ್ಬ, ಆರ್ ಎಸ್ ಎಸ್ ಕಾರ್ಯಕರ್ತ ಒಬ್ಬ ಪಾಕಿಸ್ತಾನಿ ಹುಡುಗಿ ಜೊತೆ ವಾಟ್ಸ್ಆಪ್ ಚಾಟಿಂಗ್ ಅಲ್ಲಿ ನಮ್ಮ ಬ್ರಹ್ಮೋಸ್ ಮಿಸೈಲಿನ ಡೀಟೇಲ್ಸ್ ಎಲ್ಲ ಕಳಿಸ್ಬಿಡ್ತಾನೆ.
ಹ್ಮ್ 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 ಹ್ಮ್
ಅರೆಸ್ಟ್ ಆಗಿಲ್ವಾ ಅವನು? ಕೇಸ್ ನಡೀತಾ ಇಲ್ವಾ ಅಂದ್ಮೇಲೆ? ಇವಾಗ B J P I T cell ಮುಖಂಡ ಧ್ರುವ್ ಸಕ್ಸೇನಾ ಅನ್ಕೊಂಡು ನಮ್ಮ ದೇಶದ ಸೀಕ್ರೆಟ್ಸ್ ಅನ್ನೆಲ್ಲ ಎತ್ಬಿಟ್ಟು ಪಾಕಿಸ್ತಾನದವ್ರು ಕೊಟ್ಟು ಸಿಕ್ಕಾಕೊಂಡಿಲ್ವಾ?
ಹ್ಮ್
ಹನ್ನೊಂದು ಜನ ಅರೆಸ್ಟ್ ಆಗಿಲ್ವಾ?
ಓಕೆ, ಸೊ ಅವ್ರನ್ನೂ ಟೆರರಿಸ್ಟ್ ಅಂತಾನೆ ಕರಿಬೇಕು ಅನ್ನೋದನ್ನ ನೀವು ಹೇಳೋದು.
ಜನರಲಿ ನೋಡಿ, ದೇಶ ವಿರೋಧಿ ಚಟುವಟಿಕೆಯಲ್ಲಿ ಯಾವನೇ ಭಾಗಿಯಾಗಿರ್ಲಿ ಅವನೊಬ್ಬ ಉಗ್ರ, ಅವರಿಗೆ ಒಂದು ಟೆರರಿಸ್ಟ್ ಅಂತ ನೋಡ್ಬೇಕು.
ಹ್ಮ್ ಹ್ಮ್
ನಾವು ಧರ್ಮ ನೋಡ್ಬಿಟ್ಟು ನಮ್ಮ ಧರ್ಮದಲ್ಲಿರೋ ಎಲ್ಲರನ್ನೂ ನೀವು ಟಾರ್ಗೆಟ್ ಮಾಡಿದ್ರೆ ತಪ್ಪಾಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ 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 ಅಲ್ಲಲ್ಲ, ನಾನ್ ಟಾರ್ಗೆಟ್ ಮಾಡೋದಂದ್ರೆ ಸಾಮಾನ್ಯ ಈ ಪಬ್ಲಿಕ್ ಅಲ್ಲಿ ಏನ್ ಕ್ವೆಶನ್ಸ್ ಇದೆ.
ಇಲ್ಲ, ಜನರಲಿ ಮಾಧ್ಯಮಗಳು ಜನರಲಿ ಮಾಧ್ಯಮಗಳು
ಹಾ ಹ್ಮ್ ಈಗ ಈಗ ಮೊನ್ನೆ ಸಿಕ್ಕಿರೋರು ಇಲ್ಲಿ ತನಕ ಏನಾಗ್ತಿತ್ತು ಅಂದ್ರೆ ಓದಿಲ್ಲ, ಅನಕ್ಷರಸ್ಥರು, ದುಡ್ಡಿಲ್ಲ, ಇಂಥವ್ರನ್ನ ಬ್ರೈನ್ ವಾಶ್ ಮಾಡಿ ಟೆರರಿಸಮ್ಗೆ ಎಳ್ಕಂತಾರೆ ಅಂತ. ಬಟ್ ಈಗ ಓದಿರೋರ್ನೆಲ್ಲ ಎಳ್ಕೊಳ್ತಾ ಇದ್ದಾರೆ. ಆ, ಈಗ ಸ ಒಂದು ವೆರಿ ಕಾಮನ್ ಪ್ರಶ್ನೆ ನಿಮಗೆ ಕೇಳ್ತೀನಿ ರಜಾಕ್ ಅವರೇ, ಈಗ ಸಿಕ್ಕಿರೋ ಡಾಕ್ಟರ್ಸ್ಗಳನ್ನೆಲ್ಲ ನೋಡಿದಾಗ ಸಾಮಾನ್ಯ ಮುಸ್ಲಿಂ ಡಾಕ್ಟರ್ ಹತ್ರ ಈಗ ಹೋಗಕ್ ಹೆದರಿಕೆ ಆಗುತ್ತೆ ಅಂತಾರೆ.
ಓಕೆ, ಯಾಕೆ ಹೆದರಿಕೆ ಆಗುತ್ತೆ?
ಹ್ಮ್
ಇಷ್ಟು ವರ್ಷ ಚಿಕಿತ್ಸೆ ಪಡ್ಲಿಲ್ವಾ?
ಹ್ಮ್
ಇವಾಗ ನೀವು ಯಾವ್ದೋ ಒಂದು ರೋಡ್ ಮೇಲೆ ಹೋಗ್ತೀರಾ, ಇವಾಗ ಬಳ್ಳಾರಿ ರೋಡ್ ಇಲ್ಲ ಏರ್ಪೋರ್ಟ್ ರೋಡ್, ಯಾವತ್ತೋ ಒಂದಿನ ಒಂದು ಅಕಸ್ಮಾತ್ ಒಂದು ಆಕ್ಸಿಡೆಂಟ್ ಆಗುತ್ತೆ.
ಹ್ಮ್ ಹ್ಮ್
ಆಕ್ಸಿಡೆಂಟ್ ಆಯ್ತು ಅಂತ ಹೇಳ್ಬಿಟ್ಟು ಆ ರೋಡ್ ಮೇಲೆ ಹೋಗೋದೇ ಬಿಟ್ಬಿಡ್ತೀರಾ?
ಇದು ಆಕಸ್ಮಿಕ ಆಕ್ಸಿಡೆಂಟ್ ಆಗಿದ್ರೆ ಪರವಾಗಿಲ್ಲ ಅಲ್ವಾ?
ಅದೆಲ್ಲ ನಮ್ಮ ಏಜೆನ್ಸೀಸ್ ಒಂದ್ ಸ್ವಲ್ಪ ಇದಾಗಿರ್ಬೇಕಲ್ವಾ?
ಹ್ಮ್
ಬರೀ ಎಲೆಕ್ಷನ್ ಎಲೆಕ್ಷನ್ ಕ್ಯಾಂಪೇನ್ ಅನ್ಕೊಂಡು ಎಲ್ಲದನ್ನೂ ನೀವು ಇದ್ರ ಮೇಲೆ ನೋಡ್ಕೊಂಡ್ ಬಂದ್ರೆ, ಚುನಾವಣಾ ಲಾಭಕ್ಕೆ ನೋಡ್ಕೊಂಡ್ ಬಂದ್ರೆ ತಪ್ಪಾಗುತ್ತಲ್ವಾ?
ಹ್ಮ್ ಹ್ಮ್ ಹ್ಮ್
ಪುಲ್ವಾಮಾದಲ್ಲಿ ನಡೀತಲ್ಲ, ಅದೇ ದಿನ ನೀವು ಅಕಸ್ಮಾತ್ ಯಾರ್ ಮಾಡಿದ್ರು ಏನ್ ಮಾಡಿದ್ರು ಅದ್ರ ಹಿಂದೆ ಹೋಗಿ ನೀವು ತನಿಖೆ ಮಾಡಿ ನೀವು ಆ ಯಾರ್ ಮಾಡಿದ್ರು ಅವರನ್ನ ಮುಂದೆ ತಂದಿದ್ರೆ ಇವತ್ತು ಇದನ್ನೇ ನೋಡಕ್ ಬಂತಿತ್ತ?
ಹ್ಮ್
ಪೆಹಲ್ಗಾಮ್ನಲ್ಲಿ ಯಾರು ಮಾಡಿದ್ರು, ಎಲ್ಲಿ ಸಿಕ್ಕಾಕೊಂಡ್ರು ಇವರೆಲ್ಲ?
ಹ್ಮ್ ಹ್ಮ್ ಓದಿರೋರು ಟೆರರಿಸಂ ಕಡೆಗೆ ಹೋಗ್ತಾ ಇರೋದಕ್ಕೆ ಏನಂತೀರಾ ನೀವು? Well educateds.
No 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 ನನ್ನ ಇದು ಏನಿದೆ ಅಂತ ಹೇಳಿದ್ರೆ, ಟೆರರಿಸಂಗೆ ಓದಿರ್ಬೇಕು ಓದಿರಬಾರ್ದು ಹಂಗೇನಿಲ್ವಲ್ಲ.
ಹ್ಮ್
ಯಾವನೋ ಒಬ್ಬ ತಲೆಗೆಡಿಸ್ಕೊಂಡು ಅವರು ಈ ತರ ಘಟನೆಗಳನ್ನ ಇದು ಮಾಡಿದ್ರೆ ಅದ್ರಲ್ಲಿ ಅವನು ಓದಿರೋನಾಗಿರ್ಲಿ, ಅವನು ಓದದೇ ಇರೋನಾಗಿರ್ಲಿ, how does it make difference?
ಹ್ಮ್ ಈಗ ಮಂಗಳೂರಲ್ಲಿ ಒಂದು ಗೋಡೆ ಮೇಲೆ ರೈಟಿಂಗ್ಸ್ ಬರ್ದಿದ್ದಾರೆ, ನಿಮ್ ಗಮನಕ್ಕೆ ಬಂದಿರುತ್ತೆ ಅನ್ಕೊಳ್ತೀನಿ ರಜಾಕ್ ಅವರೇ. ಆರ್ ಎಸ್ ಎಸ್ ಅವ್ರು ಹಿಂಗೆ ಪ್ರಚೋದನೆ ಮಾಡ್ತಾ ಇದ್ರೆ ನಾವು ಬೇರೆ ಬೇರೆ ಟೆರರಿಸ್ಟ್ ಅವ್ರನ್ನ welcome ಮಾಡ್ಕೊಳ್ತೀವಿ ಸಂಘಟನೆಯವ್ರನ್ನ ಅಂತ.
ಆರ್ ಎಸ್ ಎಸ್ ಅವರೇ ಬರ್ದಿರ್ತಾರೆ ಇದನ್ನ.
<laughs> ಹಾ
ಹೌದು, ಸ್ವಲ್ಪ ಪಾಪ್ಯುಲಾರಿಟಿಗೆ ಇವಾಗ ಎಲ್ಲಾ ಕಡೆಯಿಂದ ಕಾರ್ನರ್ ಆಗಿದಾರಲ್ಲ ಕರ್ನಾಟಕದಲ್ಲಿ.
ಹ್ಮ್
ಅವರು ಪಥಸಂಚಲನ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅವ್ರ ವಿರುದ್ಧ ಮಾತಾಡಿದೀವಿ, ಅವ್ರ ವಿರುದ್ಧ ನಾವು ಒಂದು ಇದು ಮಾಡಿದೀವಿ, ಒಂದು ಹೋರಾಟ ನಡೀತಾ ಇದೆ, ಕೋರ್ಟ್ ಅಲ್ಲೂ ಮ್ಯಾಟ್ರ್ ಇದೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಈ ಸಂದರ್ಭದಲ್ಲಿ ಲೈಮ್ ಲೈಟ್ಗೋಸ್ಕರ ಅಂತ ಹೇಳ್ಬಿಟ್ಟು ಯಾಕೆ ಇವ್ರು ಮಾಡಕ್ ಸಾಧ್ಯ ಇಲ್ವಾ?
ಟೆರರಿಸಂ ಅಥವಾ ಟೆರರಿಸ್ಟ್ಗಳಿಗೆ ಧರ್ಮ ನೋಡ್ಬೇಡಿ ಅಂತ ಇದ್ರು, ನೀವು ಈಗ ಈಗ ಈಗಲೂ ಕೂಡ ಅದನ್ನ ಹೇಳ್ತಾ ಇದ್ದೀರಾ, ಒಪ್ಕೊಳ್ಳೋಣ. ಆ, ಈಗ ಅಗೇನ್ ಸೇಮ್ ಪ್ರಶ್ನೆ, ಸಿಕ್ಕಿರೋರೆಲ್ಲರೂ ಅದೊಂದೇ ಧರ್ಮದವ್ರು ಆಗ್ತಾ ಇದ್ದಾರೆ, ಇದೊಂದು ಧರ್ಮಕ್ಕೆ ಬೇರೆ ಯಾವ ಧರ್ಮದವ್ರು ಕಂಡ್ರು ಆಗಲ್ಲ, ಹಿಂದೂಗಳು ಕಂಡ್ರೆ ಆಗಲ್ಲ, ಬೇರೆ ದೇಶದಲ್ಲಿ ಕ್ರಿಶ್ಚಿಯನ್ರು ಕಂಡ್ರೆ ಆಗಲ್ಲ, ಯಹೂದಿಗಳನ್ನ ಕಂಡ್ರೆ ಆಗಲ್ಲ, ಇದು ಇಷ್ಟೇ ಯಾಕೆ ಮುಂದುವರ್ಕೊಂಡು ಮುಸ್ಲಿಮರಿಗೆ ಮುಸ್ಲಿಮರನ್ನೇ ಕಂಡ್ರಾಗಲ್ಲ, ಮಸೀದಿಗಳಿಗೆ ಶಿಯಾದವರು ಸುನ್ನಿ ಮೇಲೆ, ಸುನ್ನಿ ಅವರು ಶಿಯಾ ಮೇಲೆ ಆ, ಕಲ್ಲೆಸೆದು ಮಾಡ್ತಾರೆ, ಏನೋ ಪ್ರಾಬ್ಲಮ್ ಈ ಧರ್ಮದಲ್ಲಿ ಕೆಲವೊಂದ್ ಕಡೆ ಇದೆ ಅಂತಾರೆ.
ವಿದ್ಯಾ ವಿದ್ಯಾ, ನಾವು ಒಂದು ಬೆಟ್ಟದ ಕೆಳಗಡೆ ನಿಂತ್ಕೊಂಡು ನೋಡಿದ್ರೆ ನಮ್ಗೆ ಇಷ್ಟೇ ಕಾಣಿಸುತ್ತೆ ವಿನಃ ನಾವು ಒಂದ್ ಸ್ವಲ್ಪ ಬೆಟ್ಟದ ಮೇಲ್ ನಿಂತ್ಕೊಂಡು ಪಿನಕಲ್ ಪಾಯಿಂಟ್ ಅಂತಾರೆ, ಅಲ್ಲಿಂದ ಒಂದ್ ಸ್ವಲ್ಪ ವೈಡ್ ಆಂಗಲ್ ಅಲ್ಲಿ ನೋಡಿದ್ರೆ this is not related to religion, ಇದು ಧರ್ಮಕ್ಕೆ ಸೇರಿದಲ್ಲ.
ಹ್ಮ್ ಹ್ಮ್
ಇದು ಏನ್ ನಡೀತಾ ಇದೆಯೋ ಇದು ಜಿಯೋ ಪಾಲಿಟಿಕ್ಸ್. ಇದು
ಹ್ಮ್ ಹ್ಮ್ ಹ್ಮ್
ನಾವು ಅಫ್ಘಾನಿಸ್ತಾನದ ಒಬ್ಬ ಅಂಬಾಸಡರ್ ಅನ್ನ ಕರೆದು ಭಾರತ ದೇಶದಲ್ಲಿ ಅವನೊಬ್ಬ ಪ್ರೆಸ್ ಮೀಟ್ ಮಾಡುವಾಗ ಹೆಣ್ಮಕ್ಳು ಬರಬಾರ್ದು ಅಂದ್ರೆ ನಾವು ಸಹಕರಿಸ್ತೀವಿ ಅವ್ರಿಗೆ, ಹೆಣ್ಮಕ್ಳನ್ನ ಕಳ್ಸಿರಲ್ಲ. ಇವಾಗ ಅವನು ಬಂದು ನಾವು ನಮ್ಮ ದೇಶ ಅಫ್ಘಾನಿಸ್ತಾನ್ ಜೊತೆ ಕ್ಲೋಸ್ ಆಗ್ತಿರೋದನ್ನ ನೋಡಿ ಇವಾಗ ಈ ಕಡೆ ಪಕ್ಕದ ದೇಶ ಪಾಕಿಸ್ತಾನಕ್ಕೆ ಹೊಟ್ಟೆ ಬರುದು, ಇದೆಲ್ಲ ನಡೀತಾ ಇರೋದು ಒಂದು ಪಿತೂರಿ, ಒಂದು ಷಡ್ಯಂತ್ರ. ಇದರಲ್ಲಿ ನಮ್ಮ ದೇಶದ ಮುಸಲ್ಮಾನರಿಗೂ ಹಿಂದೂಗಳಿಗೂ ಯಾವ ತರದ ತಲೆ ಕೆಡಿಸ್ಕೊಳ್ಳೋದು ಬೇಡ. ಇದು ಒಂದು ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಉತ್ತರ ಮಾಡಬೇಕು, ಇದಕ್ಕೆ ಅಮಿತ್ ಶಾ ಅವರು ಉತ್ತರ ಕೊಡ್ಬೇಕು, ಇದೆಲ್ಲ ಏನಕ್ಕೆ ಆಗ್ತಾ ಇದೆ ಅಂತ ನಾವು ಎಲ್ಲದನ್ನು.
ಭದ್ರತಾ ವೈಫಲ್ಯ ಅಂತೀರಾ ನೀವು?
ಸಾರಿ,
ಭದ್ರತಾ ವೈಫಲ್ಯ ಅಂತೀರಾ?
ಹೌದು, ಭದ್ರತಾ ವೈಫಲ್ಯ, that is intelligence failure.
ಹ್ಮ್ ಹ್ಮ್
ಮೂರು ಸಾವಿರ ಕಿಲೋ ನಾವು ವಿಸ್ಫೋಟಕ ವಸ್ತುಗಳನ್ನ ಹ್ಯಾಕ್ ಸಂಗ್ರಹಿಸಕ್ಕಾಗುತ್ತೆ?
ಹ್ಮ್ ಹ್ಮ್
ಅದು ಒಬ್ಬರಿಬ್ರು ಮೂರು ಐದ್ ಜನ ಡಾಕ್ಟರ್ಗಳು ತಗೊಂಡ್ಬಂದ್ಬಿಟ್ಟು ಒಂದ್ ಕಡೆ ಇರಕ್ ಆಗುತ್ತಾ? ಸಾಧ್ಯನಾ?
ಹ್ಮ್
ಆಗುತ್ತಾ? ಕಾಶ್ಮೀರದಲ್ಲಿ ನಾನು ಹೋಗಿದ್ದೀನಿ, ಕಾಶ್ಮೀರ್ಗೆ ನೀವು ಹೋಗಿರ್ತೀರ ಬಹುಶಃ. ಒಂದು ಕಿಲೋಮೀಟರ್ ಒಂದೂವರೆ ಕಿಲೋಮೀಟರ್ ಹೋಗಿದ ತಕ್ಷಣ ನಿಮ್ಗೊಂದು ಚೆಕ್ ಪೋಸ್ಟ್.
ಹೌದು.
ಎಲ್ಲಿಂದ ತಗೊಂಡ್ಬರ್ತೀರಾ, ಎಲ್ಲಿಂದ ಸಂಗ್ರಹಿಸ್ತೀರಾ ಇದನ್ನ? ಹೆಂಗ್ ಬಂತು ಒಳಗಡೆ? ಹಿಂದೆ ಹೆಂಗ್ ಬಂತು? ಪೆಹಲ್ಗಾಮ್ ಹೆಂಗಾಯ್ತು? ಪುಲ್ವಾಮಾದಲ್ಲಿ ಅಷ್ಟೊಂದು ಆಡಿಯನ್ಸ್ ಬಂತಲ್ಲ, ಎಲ್ಲಿಂದ ಬಂತು? ಯಾರು ಸಪ್ಲೈ ಮಾಡ್ತಿದ್ದಾರೆ? ಹೆಂಗ್ ಬರ್ತಿದೆ ದೇಶದ ಒಳಗೆ?
ಇದನ್ನ ಯಾವುದೇ ಧರ್ಮದವ್ರು ಮಾಡಿರ್ಲಿ, ದೇಶದ ವಿರುದ್ಧ ಸಮರ ಅಂತ ಕನ್ಸಿಡರ್ ಮಾಡಬೇಕು.
Hundred percent hundred percent. ನಮ್ಮ ದೇಶದ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಆ ಟೂರಿಸ್ಟ್ಗೋಸ್ಕರ, ಒಂದು ಟೂರಿಸಂಗೋಸ್ಕರ ಅವರು ರೆಡ್ ಫೋರ್ಟ್ ಹೋಗಿದ್ರೆ ಸಡನ್ ಒಂದು ವಿಸ್ಫೋಟ ಆಯ್ತು, ಯಾರೋ ಸತ್ಬಿಟ್ರು ಅಂತ ಹೇಳಿದ್ರೆ ಅದು ಅಕ್ಸೆಪ್ಟ್ ಮಾಡೋ ಇದಲ್ಲ ಅದು.
ಹ್ಮ್ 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 ನಾನು ಅವಾಗಲೇ ಇನ್ನೊಂದು ವಿಡಿಯೋ ಮಾಡ್ತಾ ಇದ್ದೆ, ದಾವೂದ್ ಇಬ್ರಾಹಿಮಿಂದ ಓದ್ತಾ ಇದ್ದೆ. ಅಲ್ಲಿ ಬ್ಲಾಸ್ಟ್ ಆದ ಟೈಮಲ್ಲಿ ಶುಕ್ರವಾರ ಒಂದ್ ಗಂಟೆಯಿಂದ ಒಂದೂವರೆ ಗಂಟೆನೇ ಸೆಲೆಕ್ಟ್ ಮಾಡ್ಕೊಳ್ತಾರೆ, because ಆ ಟೈಮ್ನಲ್ಲಿ ನಿಜವಾದ ಮುಸಲ್ಮಾನ ಯಾರು ಹೊರಗಡೆ, ನಾವು ಬ್ಲಾಸ್ಟ್ ಅಲ್ಲಿ ಮಾಡ್ಬೇಕು ಅನ್ಕೊಂಡಿರ್ತೀವಿ, ಆ ಜಾಗದಲ್ಲಿ ಇರಲ್ಲ ಅವನು. ಸೊ ನನ್ನ ಟಾರ್ಗೆಟ್ ಹಿಂಗೆ, ನಾನು ದಾವೂದ್ ಇಬ್ರಾಹಿಂ ಬಗ್ಗೆ ಹೇಳ್ತಾ ಇದ್ದೀನಿ. ಹಾಗೇನು ಅವ್ನು ಯಾವ ಧರ್ಮಕ್ಕೆ ಸೇರಿದವನು ಅಂತ ಬಂದಾಗ ಮುಸ್ಲಿಂ ಧರ್ಮ ಅಂತ ಮುಂದಕ್ಕೆ ಬರುತ್ತೆ.
ಹಾಗಂತ ಅವನಿಗೆ ಮುಸಲ್ಮಾನರಿಗೆ ಕಾಳಜಿ ಇತ್ತು, ನಾನು ಬ್ಲಾಸ್ಟ್ ಮಾಡುವಾಗ ಯಾರು ಮುಸಲ್ಮಾನರು ಸಾಯಬಾರ್ದು, ಯಾಕಂದ್ರೆ ಈ ಸಂದರ್ಭದಲ್ಲಿ ಇವರು ಮಸೀದಿ ಒಳಗಡೆ ಇರ್ತಾರೆ ಅಂತ ಹೇಳ್ಬಿಟ್ಟು ಇವನ ಒಬ್ಬ ಅನುಷ್ಕೆ ಇರ್ಬೋದು.
ಹ್ಮ್ ಹ್ಮ್
ಒಂದು ವೈಡ್ ಆಂಗಲ್ ಅಲ್ಲಿ ಇದನ್ನ ನೀವು ತಗೊಂಡ್ರೆ ಅವನು ಮುಸಲ್ಮಾನರಿಗೆ ಒಳ್ಳೇದ್ ಮಾಡ್ದ.
ಹ್ಮ್ ಹ್ಮ್
ಆ ದಿನದಿಂದ ಇವತ್ತಿಗೂ ಕೂಡ ಮುಸಲ್ಮಾನರಿಗೆ ಏನಾದ್ರೂ ಈ ವಿಸ್ಫೋಟದಿಂದ ಒಳ್ಳೇದಾಯ್ತಾ?
ಹ್ಮ್
ಇವತ್ತು ನೀವು ನನಗ್ ಫೋನ್ ಮಾಡಿ ಈ ಪ್ರಶ್ನೆಯನ್ನ ಕೇಳ್ತಿದ್ದೀರಾ ಅಂದ್ರೆ ನನಗೆ ಹೆಮ್ಮೆಯ ವಿಷಯ ಅಲ್ಲ, ಅದು ತಲೆ ತಗ್ಗುವ ಒಂದು ವಿಷಯ ಇದು.
ಹ್ಮ್
ಯಾಕೆಂದ್ರೆ ನನ್ನ ಧರ್ಮದವರು ಮಾಡಿದಾರಲ್ಲ, ಅವರ ಹೆಸರುಗಳು ನನ್ನ ಧರ್ಮಕ್ಕೆ ಸೇರಿದೆ ಅಲ್ವಾ? ಹಾಗಂತ ಯಾವನೋ ಒಬ್ಬ ಮಾಡಿದ ತಪ್ಪಕ್ಕೆ ಇಡೀ ಧರ್ಮಕ್ಕೆ ಕೆಟ್ಟ ಹೆಸರು ಅಂತಲ್ಲ.
ಇದು ಯಾರೋ ಒಬ್ಬ ಮಾಡಿದ್ದಾನೆ, ಯಾರೋ ಒಬ್ಬ ಮಾಡಿದ್ದಾನೆ ಇಲ್ಲಿ ತನಕ ಸರಿ, ಇನ್ ಮುಂದಕ್ಕೂ ಯಾರೋ ಒಬ್ಬ ಮಾಡಿದಕ್ಕೆ ಇಡೀ ಧರ್ಮದವ್ರನ್ನ ಹೆಂಗ್ ಟಾರ್ಗೆಟ್ ಮಾಡ್ತೀರಾ ಅನ್ನೋ ಪ್ರಶ್ನೆ ಇನ್ನೂ ವ್ಯಾಲಿಡ್ ಅಂತ ಅನ್ಸುತ್ತ ರಜಾಕ್ ಅವ್ರೆ?
ನೋಡಿ, ಹಂಡ್ರೆಡ್ ಪರ್ಸೆಂಟ್ ಇವಾಗ ಪಾಕಿಸ್ತಾನದವರು ನಮ್ಮ ದೇಶದಲ್ಲಿ ಏನಾದ್ರೂ ಒಂದು ಮಾಡಿ ಒಂದು ಆಪರೇಷನ್ ಸಿಂಧೂರಿಗೆ ನಾವು ರಿವೆಂಜ್ ತಗೊಬೇಕು ಅಂತ ಹೇಳ್ಬಿಟ್ಟು ಒಂದ್ ಏನಾದ್ರು ಒಂದು ಅವರು ಪಿತೂರಿ ಇರಬಹುದು ಇದು ಬಹುಶಃ.
ಇವರೆಲ್ಲರೂ ನಮ್ ದೇಶದೊಳಗಿನವ್ರೆ,
ಅದಕ್ಕೋಸ್ಕರ ಸಾಫ್ಟ್ ಟಾರ್ಗೆಟ್ ಅವ್ರಿಗೆ ಯಾರು ಸಿಗ್ತಾರೆ?
ಎಜುಕೇಟೆಡ್ ಅಂಡ್ ಯಾವ ಧರ್ಮದವರು ಅಂತ ಬರುತ್ತೆ. ಹಾಗೆ
ರಾಡಿಕಲೈಸೇಷನ್ ಅಂತೀನಿ ಇದನ್ನ. ಇದನ್ನ ಏನಂತ ಹೇಳ್ತಾರೆ ಅಂತ ಹೇಳಿದ್ರೆ, ನೋಡು ನಮ್ ಜೊತೆ ಹಿಂಗ್ ಆಗ್ತಿದೆ, ನಾವೆಲ್ಲ ಹೆಂಗ್ ಮಾಡ್ಬೇಕು?
ಮೂಲಭೂತವಾದತ. ಹ್ಮ್ ಹ್ಮ್ ಹ್ಮ್
ಡೆಫಿನೆಟ್ಲಿ ಧರ್ಮದ ಅಡಿಯಲ್ಲಿ ಇವರನ್ನ ಬಳಸ್ಕೊಂಡು ಅವರ ಪೊಲಿಟಿಕಲ್ ಪಾಯಿಂಟ್ ಅನ್ನ ಗೇನ್ ಮಾಡೋಕೆ ಈ ತರದ ಒಂದು ಪಿತೂರಿ ನಡೀತದೆ.
ಹ್ಮ್ ಎಕ್ಸಾಕ್ಟ್ಲಿ. ಈಗ ಈಗ ನೀವು ಹೇಳಿದ್ರಲ್ಲ ಧರ್ಮದ ಹೆಸರಲ್ಲಿ ಅಂತ, ಈ ಧರ್ಮದಲ್ಲಿ ಏನ್ ಹೇಳ್ಕೊಡುತ್ತೆ ಅನ್ನೋದೇ ಕುತೂಹಲ ಪ್ರಶ್ನೆ. ಅಂಥದ್ದೇನ್ ಈಗ ಮಾತೆತ್ತಿದ್ರೆ ಹೆಂಗಾಗುತ್ತೆ, ಕೆಲವ್ರು ಹೇಳೋದು ಮದರಸದಲ್ಲಿ, ಮಸೀದಿಯಲ್ಲಿ, ಆ ಮೆಕ್ಕಾದಲ್ಲಿ ಇವ್ರುಗಳಿಗೆ ಇದನ್ನೇ ಹೇಳ್ಕೊಡ್ತಾರೆ ಅಂತ ಒಂದು ವಾಯ್ಸ್ ಕೇಳಿ ನೀವು ಕೇಳಿಸ್ಕೊಂಡಿರ್ತೀರಿ ಡಿಬೇಟ್ಗಳಲ್ಲಿ ಕುತ್ಕೊಂಡು.
ಎಸ್, ಇದು ಇಂಡಿಯಾ ದೇಶದ ಬಿಜೆಪಿ ಆರ್ ಎಸ್ ಎಸ್ ನವರು ಹಾಕಿರುವ ಒಂದು ಆರೋಪ.
ಹ್ಮ್ ಹ್ಮ್
ಇವಾಗ ಪ್ರಪಂಚದಲ್ಲೆಲ್ಲಾ ಕಡೆ ಟೆರರಿಸಂ ಅನ್ನೋದು, ಇವಾಗ ರಾಜೀವ್ ಗಾಂಧಿಯನ್ನ ಕೊಂದವ್ರು ಯಾರು, ಇಂದಿರಾ ಗಾಂಧಿಯನ್ನ ಕೊಂದವ್ರು ಯಾರು, ಮಹಾತ್ಮ ಗಾಂಧಿಯನ್ನ ಕೊಂದವ್ರು ಯಾರು?
ಹ್ಮ್ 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 ಹ್ಮ್
ಎಲ್ಲ ಮುಸಲ್ಮಾನ್ರ? ಏನೋ ಭಯೋತ್ಪಾದಕ ಕೃತ್ಯಗಳು ಕೇವಲ ಮುಸಲ್ಮಾನರಿಂದ ನಡೀತಾ ಇದೆಯಾ?
ಈಗ
L T T E Muslim organisation.
ಇತಿಹಾಸ ಬಿಟ್ಟು ಸದ್ಯದ ಬಗ್ಗೆ ಮಾತಾಡಿದ್ರೆ ಪರಿಸ್ಥಿತಿ ಹೆಂಗಿದೆ ಅಂದ್ರೆ, ಎಲ್ಲರೂ ಜನ ಸೇರ್ತಾರೆ ಅಂದ್ರೆ ಅಲ್ಲಿಗೆ ಹೋಗಕ್ ಭಯ, ಎಲ್ಲರೂ ಜನ ಸೇರ್ತಾರೆ ಅಂದ್ರೆ ಹೋಗಕ್ ಭಯ ಮೊನ್ನೆ ಘಟನೆಯಿಂದ.
Christ Church bombing ಆಯ್ತಲ್ಲ ನೆದರ್ಲ್ಯಾಂಡ್ಸ್ ಅಲ್ಲಿ, ಅಲ್ಲ ಯಾವುದು?
ಈಗ ಡೆಲ್ಲಿಲಿ ಬ್ಲಾಸ್ಟ್ ಆಗಿದ್ದು ಮೊನ್ನೆಯಿಂದ ಎಲ್ಲಿ ಬೆಂಗಳೂರಲ್ಲೂ ಒಂದ್ ಜನ ಇರೋ ಕಡೆ ಹೋಗಕ್ ಭಯ ಪಡ್ತಿದ್ದಾರೆ ಜನ, ಹಂಗಾಗಿದೆ ಪರಿಸ್ಥಿತಿ.
ಇಲ್ಲ ವಿದ್ಯಾ, ಇಲ್ಲ ಇಲ್ಲ, ನೀವು ಸ್ವಲ್ಪ ಎಕ್ಸಾಜರೇಟ್ ಮಾಡ್ಬಿಡ್ತಾ ಇದ್ದೀರಾ. ಇಲ್ಲ ಇಲ್ಲ ಇಲ್ಲ, ಯಾರಿಗೂ ಅಷ್ಟೊಂದು ಭಯ ಇಲ್ಲ. ನಮ್ಮ ಏಜೆನ್ಸೀಸ್ ಅಲ್ಲಿ ನಮ್ಗೆ ತುಂಬಾ ವಿಶ್ವಾಸ ಇದೆ. ಈ ತರದ ಯಾವುದೇ ಒಂದು ಘಟನೆ ಕೃತ್ಯ ನಡೆಯುವುದಿಲ್ಲ.
ಹ್ಮ್
ಇವಾಗ ಚುನಾವಣೆ ಮುಂದೆ ಆಗಿದೆ, ಅದು ಒಂದು ಪ್ರಶ್ನೆ ಚಿಹ್ನೆ.
ಹ್ಮ್
ಪುಲ್ವಾಮಾದಲ್ಲಿ ನಡೆದಿದ್ದು ಆ, ಸತ್ಯಪಾಲ್ ಮಲಿಕ್ ಅಲ್ಲಿನ ಗವರ್ನರ್ ಆದವರು ಮಾಡಿರೋ ಪ್ರಶ್ನೆಗಳಿಗೂ ಉತ್ತರ ಕೇಂದ್ರ ಸರ್ಕಾರ ಕೊಡ್ಬೇಕು.
ಓಕೆ, ಎಲೆಕ್ಷನ್ ಟೈಮ್ನಲ್ಲಿ ಎರಡ್ ಸಾವಿರದ ಹದಿನಾಲ್ಕರಿಂದ ಹಿಂಗ್ ಹಿಂಗ್ ಆಗ್ತಾ ಇದೆ ಅಂತ ಒಂದು ಆರೋಪ, ಅದನ್ನ ನೀವು ಎಸ್ ಅಂತ ಒಪ್ಕೊಳ್ತೀನಿ. ಅದಕ್ಕೂ ಮುಂಚೆನು ಅದಕ್ಕೂ ಮುಂಚೆನು ಕಾಂಗ್ರೆಸ್ನವರಿದ್ದಾಗ್ಲೂ ಎಲೆಕ್ಷನ್ ಟೈಮ್ನಲ್ಲಿ ಅಥವಾ ಈ ಬ್ಲಾಸ್ಟ್ಗಳಾಗ್ತಾ ಇತ್ತು, ಅದಕ್ಕೆ ಏನಂತೀರಿ ಹಂಗಾದ್ರೆ?
ಇಲ್ಲ, ಎಷ್ಟಂತಲ್ಲ ಪ್ರಶ್ನೆಗಳು ಇಲ್ಲ ಇಲ್ಲ, ನಾನು ಹೇಳ್ತಿರೋದು ಇವಾಗ ಪುಲ್ವಾಮಾ ನಡೆದಿದ್ ಯಾವಾಗ? ಎಕ್ಸಾಕ್ಟ್ಲಿ ಎಲೆಕ್ಷನ್ ಹತ್ತಿರ ಇದಾಯ್ತು. ಅದರಿಂದ ರಾಜಕಾರಣದ ಲಾಭ ಯಾವ ಪಕ್ಷಗಳಿಗಾಯ್ತು, ಯಾರಿಗಾಯ್ತು, ಇದನ್ನ ಯಾರು ಬಳಸ್ಕೊಂಡ್ರು?
ಬಟ್ ಯಾರಿಗೂ ಅದನ್ನ ಪ್ರೂವ್ ಮಾಡಕ್ ಆಗ್ಲಿಲ್ಲ ಅಲ್ವಾ ರಜಾಕ್ ಅವ್ರೆ? ಈಗ ಜನಕ್ಕೆ ಹೆಂಗಾಗಿದೆ ಅಂದ್ರೆ ರಾಜಕೀಯ ಪಕ್ಕಕ್ಕಿಡೋಣ, ನಾನು ಅದಕ್ಕೆ ನಿಮ್ಮನ್ನ ನಾನು ಪೊಲಿಟಿಕಲ್ ಆಗಿ ಎಳ್ಕೊಳಕ್ ನಾನು ಇಷ್ಟನೇ ಪಡಲ್ಲ ಇದ್ರಲ್ಲಿ.
ಹ್ಮ್ ಓಕೆ
ಈ ಟೆರರಿಸ್ಟ್ಗಳ ಬಗ್ಗೆ ಮಾತ್ರ ಮಾತಾಡಕ್ ಇಷ್ಟಪಡ್ತೀನಿ. ಎಲೆಕ್ಷನ್ನು ಮತ್ತೊಂದು ರಿಸಲ್ಟು ಪಕ್ಕಕ್ಕಿಡೋಣ. ಯಾವ ಧರ್ಮದವರು ಯಾರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಓದಿರೋರು, ಈಗ ನಾನೆಲ್ಲ ಓದ್ತಾ ಇದ್ದೆ ರಜಾಕ್ ಅವ್ರೆ, ಓದಿಲ್ದಲ್ಲೇ ಇರೋರ್ ಕೈಯಲ್ಲಿ ಕಲ್ಲು, ಓದಿರೋರ್ ಕೈಯಲ್ಲಿ ಕೆಮಿಕಲ್ಲು ಅಂತ ಯಾರೋ ಬರ್ದಿರೋದು ತುಂಬಾ ಚೆನ್ನಾಗಿ ಬರ್ದಿದ್ರು.
ಹ್ಮ್ ಹ್ಮ್
ಅದು ಒಂಥರ ಬೇರೆ ಧರ್ಮದವ್ರಿಗೆ ಹೆಂಗಾಗುತ್ತೆ ಅಂದ್ರೆ ಪ್ರವೋಕ್ ಮಾಡುತ್ತೆ ಈ ಲೈನ್ಗಳು ಅಂಡ್ ಈಗ ಆಗ್ತಾ ಇರೋ ಇನ್ಸಿಡೆಂಟ್ಗಳು ಅಲ್ವಾ?
ಪ್ರವೊಕೇಶನ್ ಒಳಗಾಗಿ ಯಾರಾದ್ರೂ ಈ ತರ ಕೃತ್ಯ ಮಾಡಿದ್ರೆ ಅವರಾಗ್ಲಿ ಅವರ ಖಾನ್ದಾನಾಗಿರ್ಲಿ ನೆಮ್ಮದಿಯಾಗಿ ಬಾಳೋ ಸಾಧ್ಯತೆನೇ ಇಲ್ಲ.
ಹ್ಮ್
ಇವಾಗ ಯಾರು ಈ ಕೃತ್ಯವನ್ನು ಮಾಡಿದ್ರು ಅವ್ರ ಫ್ಯಾಮಿಲಿಗಳ ಜೊತೆ, ಅವ್ರಗಳ ಜೊತೆ ಇನ್ವೆಸ್ಟಿಗೇಟಿವ್ ಏಜೆನ್ಸೀಸು ಅಲ್ಲಿಗೆ ಹೋಗ್ಬೇಕು, ಇನ್ವೆಸ್ಟಿಗೇಷನ್, ಇದರಿಂದ ಆಚೆ ಬರಕ್ಕೆ ಒಂದು ಜೀವನ ಮುಗಿದೋಗುತ್ತೆ. ಬೇಡ ಅಂತ ಹೇಳಿದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷ ಬೇಕು. ನಾನು ಹೇಳ್ತೀನಿ, ಯಾಕೆ ಮಾಡ್ಕೋಬೇಕು ಇದನ್ನೆಲ್ಲ? ನೋಡಿ, ನಾವೆಲ್ಲ ಒಗ್ಗಟ್ಟಾಗಿ ಬಾಳಿದ್ರೇನೆ ದೇಶ ಮುಂದುವರಿಯಕ್ಕೆ. ನನ್ ಮೇಲೆ ನೀವು ಬೆರಳೆತ್ಕೊಂಡು ತೋರಿಸ್ಕೊಂಡು, ನಾನ್ ನಿಮ್ ಮೇಲೆ ಬೆರಳೆತ್ಕೊಂಡು ತೋರಿಸ್ಕೊಂಡು ಇದು ಮುಂದುವರಿಯಕ್ ಸಾಧ್ಯ ಇಲ್ಲ. ಸಿಂಪಲ್ ಆಗಿ ಒಂದ್ ಮಾತು ಹೇಳ್ತೀನಿ, ದೇಶಭಕ್ತಿ, ರಾಷ್ಟ್ರೀಯತೆ ಇದೆಲ್ಲ ಇವಾಗ್ಲೇ ಜ್ಞಾಪಕ ಬರೋದು. ಗಲ್ವಾನ್ ವ್ಯಾಲಿಯಲ್ಲಿ ನಮ್ಮ ದೇಶದ ಸೈನಿಕರನ್ನ ಆ ಚೀನಾ ದೇಶದವರು ಇದ್ ಮಾಡಿದ್ರಲ್ವಾ, ಆ ಸಂದರ್ಭದಲ್ಲಿ ಎಷ್ಟು ಈ ದೇಶದ ಆ ನ್ಯಾಷನಲಿಸ್ಟ್ಗಳು ಚೈನಾವನ್ನ ಬ್ಯಾನ್ ಮಾಡಿದ್ರು, ಚೈನೀಸ್ ಪ್ರಾಡಕ್ಟ್ಸ್ ಅನ್ನ ಬ್ಯಾನ್ ಮಾಡಿದ್ರು.
ಹ್ಮ್ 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 ಹ್ಮ್
ಒಂದು ಸ್ಟೇಟ್ಮೆಂಟ್ ಹೇಳಿ, ಗಲ್ವಾನ್ ವ್ಯಾಲಿ, ಗಲ್ವಾನ್ ಕ್ಲಾಶ್ ನಡೀತಲ್ಲ ನಮ್ದು, ಅಲ್ಲಿ ನಮ್ಮ ಸೈನಿಕರು ಹುತಾತ್ಮರಾದ್ರಲ್ವಾ, ಅದಾದ ನಂತರ ಯಾವನಾದ್ರೂ ಒಬ್ಬ ಏ ಇದು ಚೈನೀಸ್ ಪ್ರಾಡಕ್ಟ್ ಇದನ್ನ ನಾನು ಬಳಸಲ್ಲ ಅಂತ ಹೇಳ್ಬಿಟ್ಟು ನೀವು ಬಹಿಷ್ಕಾರ ಮಾಡಿದ್ರ?
ಹ್ಮ್ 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 ಈಗ ಸರಿ,
ಇಲ್ಲ, ನಿಮ್ಮಲ್ಲಿ ರಾಷ್ಟ್ರೀಯತೆ ಅಂತ ಹೇಳಿದ್ರೆ ಕೇವಲ ಮುಸಲ್ಮಾನರ ವಿರುದ್ಧ ಏನಾದ್ರು ಬಂದ್ರೆ ಅಲ್ಲೇ ನಾವು ರಾಷ್ಟ್ರೀಯತೆ ನೋಡ್ಬೇಕಾ?
ಇಲ್ಲ, ಆ ಅದು ಆ ರೀತಿ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರೋದು ಯಾಕೆ ಅನ್ನೋದೇ ನನ್ನ ಪ್ರಶ್ನೆ.
ಏನು ಪರಿಸ್ಥಿತಿ ನಿರ್ಮಾಣ ಆಗಿಲ್ಲ ಇದರಲ್ಲಿ.
ಇದ್ರಲ್ಲಿ ಒಂದು ಕೇಂದ್ರ ಸರ್ಕಾರದ ವೈಫಲ್ಯ ಇದು.
ಹ್ಮ್
ಇದು ಇಂಟೆಲಿಜೆನ್ಸ್ ಫೇಲಿಯರ್.
ಸರಿ ಆಯ್ತು, ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತಾನೆ ಒಪ್ಕೊಳ್ಳೋಣ, ಸರ್ಕಾರದ ಫೇಲ್ಯೂರ್ ಅಂತಾನೆ ಒಪ್ಕೊಳ್ಳೋಣ.
ಏನು ಹತ್ತು ಇಪ್ಪತ್ತು ಮೂವತ್ತು ಕಿಲೋ ಅಲ್ಲ, ಮೂರು ಸಾವಿರ ಕಿಲೋ ವಿಸ್ಫೋಟಕ ವಸ್ತುಗಳು ಎಲ್ಲಿಂದ ಬಂತು?
ಹ್ಮ್
ಅದನ್ನ ಸಂಗ್ರಹಿಸಕ್ ಯಾವ ತರ ಸಾಧ್ಯ? ಇದು ಕೇವಲ ಐದು ಡಾಕ್ಟರ್ಗಳು ಮಾಡಿರುವ ಒಂದು ಕೃತ್ಯನ ಸಾಧ್ಯನಾ?
ಹ್ಮ್ ಹ್ಮ್
ಹತ್ತತ್ತು ಕಿಲೋ ಅಂದ್ರೆ ಐವತ್ ಕಿಲೋ ಆಯ್ತು, ಇಪ್ಪತ್ ಇಪ್ಪತ್ತು ಕಿಲೋ ನೂರ್ ಕಿಲೋ ಆಯ್ತು, ಮೂರ್ ಸಾವಿರ ಕಿಲೋ ಎಲ್ಲಿಂದ ಹೊತ್ಕೊಂಡ್ಬರಕ್ ಸಾಧ್ಯ?
ಹ್ಮ್
ಈ ತರ ಎಷ್ಟಿದೆಯೋ ಇನ್ನ ಕೇವಲ
ಇಂಥವುಗಳು ಹೊರಗೆ ಬರಬಾರ್ದು ಅನ್ನೋದಕ್ಕೆ ತುಂಬಾ ಸೇಫರ್ ಸೈಡ್ಗೆ ಡಾಕ್ಟರ್ಗಳನ್ನ ಬಳಸ್ಕೊಳ್ತಾರೆ. ಆಸ್ಪತ್ರೆಗಳ ಮೇಲೆ ರೈಡ್ ಆಗಲ್ಲ, ಕ್ಲಿನಿಕ್ಗಳ ಮೇಲೆ ರೈಡ್ ಆಗಲ್ಲ, ಅದಕ್ಕೆ ಡಾಕ್ಟರ್ಗಳನ್ನ ಬಳಸ್ಕೊಂಡಿದ್ದಾರೆ.
ನೋಡಿ. ಅಮಿತ್ ಶಾ ಅವರಿಗೆ ಎಲೆಕ್ಷನ್ ರ್ಯಾಲಿಯಲ್ಲಿ ನಿಂತ್ಕೊಂಡು ಗುಸ್ಪೇಟಿಯೇ ಗುಸ್ಪೇಟಿಯೇ ಇನ್ಫಿಲ್ಟ್ರೇಟರ್ಸ್ ದೇಶದ ಒಳಗಡೆ ನುಗ್ಗಿದ್ದಾರೆ ನುಗ್ಗಿದ್ದಾರೆ ಹೇಳಕ್ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್
ಆದ್ರೆ ಈ ನುಗ್ಗಬಾರ್ದು ಅನ್ನೋದನ್ನ ನೋಡ್ಕೊಂಡು ಹೋಗ್ಬೇಕಾಗಿರೋ ಕರ್ತವ್ಯ ಅಮಿತ್ ಶಾ ಅದು.
ಹ್ಮ್
ನಮ್ಮ ದೇಶದ ಗೃಹ ಮಂತ್ರಿಗಳಾದ ಅಮಿತ್ ಶಾ ಅವರು ಭಾಷಣ ರ್ಯಾಲಿಗಳಲ್ಲಿ, ಇವಾಗ ಚುನಾವಣಾ ರ್ಯಾಲಿಗಳಲ್ಲಿ ಭಾಷಣ ಮಾಡುವಾಗ ನಮ್ಮಲ್ಲಿ ಇಷ್ಟೊಂದು ಜನ ನಮ್ಮ ದೇಶದಲ್ಲಿ ಒಳಗಡೆ ಬಂದ್ಬಿಟ್ಟಿದ್ದಾರೆ ಗುಸ್ಪೇಟಿಯಗಳು ಅಂತಾರೆ, ಇನ್ಫಿಲ್ಟ್ರೇಟರ್ಸ್ ಅಂತಾರೆ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ವೀಸಾ ಇಲ್ದೇನೆ ಒಂದು ಯಾವ್ದೋ ಒಂದು ಇದರಿಂದ ನಮ್ಮ ದೇಶದ ಒಳಗಡೆ ನುಗ್ಗಿರ್ತಾರೆ ಅಂತ. ಎಷ್ಟೋ ರೋಹಿಂಗ್ಯಾಗಳು ಬಂದವ್ರೆ, ಬಾಂಗ್ಲಾದೇಶಗಳು ಬಂದವ್ರೆ. ಅದನ್ನ ತಡೆಬೇಕಾಗಿರೋದು ಕರ್ತವ್ಯ ಯಾರ್ದು?
ಈಗ
ನಮ್ಮ ಡಿಫೆನ್ಸ್ ಬಜೆಟ್ ಎಷ್ಟು? ಅದನ್ನ ಪ್ರಶ್ನೆ ಮಾಡಿ
ಕುರಾನ್ನಲ್ಲಿ ಈ ಟೆರರಿಸ್ಟ್ಗಳ ಬಗ್ಗೆ, ದೇಶದ್ರೋಹಿಗಳ ಬಗ್ಗೆ ಕುರಾನ್ನಲ್ಲಿ ಏನ್ ಬರ್ದಿದೆ, ಏನ್ ಹೇಳುತ್ತೆ ಕುರಾನ್?
ಹ ನೋಡಿ, ದೇಶ ಅನ್ನುವ ಒಂದು ಆಕಾರನೇ ಇರಲಿಲ್ಲ.
ಹ್ಮ್
ಆ ಸಂದರ್ಭದಲ್ಲಿ ಧರ್ಮಗಳು ಉಟ್ಕೊಂತು.
ಹ್ಮ್ ಸಾವಿರದ ನಾನೂರು ವರ್ಷ ಇತಿಹಾಸ.
ಯಾರು ನಿಮಗೆ ಕೇಳಿ ಕೇಳಿ ದಯವಿಟ್ಟು ನನ್ನ ಮುಖ ಸಂಪೂರ್ಣ ಮಾತನ್ನ ಕೇಳಿದ್ರೆ ನಿಮ್ಗೆ ಅರ್ಥ ಆಗ್ಬೋದು. ಆವಾಗ ಯುದ್ಧಗಳು ನಡೀತಾ ಇದ್ವು.
ಹ್ಮ್
ಇವಾಗ ನಮ್ ದೇಶದಲ್ಲೇ ನೀವು ನೋಡ್ಕೊಂಡ್ರೆ ಸಮ್ರಾಟ ಅಕ್ಬರಿಗೆ ಯುದ್ಧ ಮಾಡ್ತಿರೋನೊಬ್ಬ ಹಿಂದೂ, ಅಲ್ಲಿ ಒಂದು ಹಿಂದೂ ರಾಜ ಜೈಸಿಂಗ್ಗೆ ಒಂದು ಯುದ್ಧ ಮಾಡ್ತಿರೋ ಒಬ್ಬ ಮುಸಲ್ಮಾನ.
ಹ್ಮ್ ಹ್ಮ್ ಹ್ಮ್
ಅವಾಗ ಧರ್ಮ ನೋಡ್ಕೊಂಡು ಯುದ್ಧ ನಡೀಲಿಲ್ಲ, ತನ್ನ ಸಾಮ್ರಾಜ್ಯವನ್ನು ಬೆಳೆಸಕ್ಕೆ ಯುದ್ಧಗಳು ನಡೀತು.
ಹ್ಮ್ ಹ್ಮ್
ಇವಾಗ ಧರ್ಮ ಏನ್ ಹೇಳುತ್ತೆ ಅಂತಂದ್ರೆ ಯಾವ ಧರ್ಮನೂ ಆಗಿರ್ಲಿ, ಅದು ಬೇರೆ ನನ್ನ ಧರ್ಮದ ಬಗ್ಗೆ ಮಾತಾಡ, ಯಾವುದೇ ಧರ್ಮ ಆಗಿರ್ಲಿ ಅಮಾಯಕರನ್ನ ಕೊಲ್ರಿ ಅಂತ ಯಾರು ಹೇಳ್ಕೊಡಲ್ಲ.
ಹ್ಮ್ ಹ್ಮ್
ಆತರ ಹೇಳಿದ ಆ ಧರ್ಮನೇ ನನಗ್ ಬೇಡ.
ಹ್ಮ್ ಹ್ಮ್
ಅಮಾಯಕರನ್ನ ಕೊಲ್ರಿ ಅಂತ ಹೇಳಿದ್ರೆ ಇವಾಗ ಸ್ವಲ್ಪ ಇಡಿಯಟ್ಗಳಿದ್ದಾರೆ, ಸುಮ್ ಸುಮ್ನೆ ಪವಿತ್ರ ಕುರಾನನ್ನ ಎತ್ಕೊಂಡು ಅದ್ರಲ್ಲಿ ಹಿಂಗ್ ಬರ್ದಿದೆ ಹಂಗ್ ಬರ್ದಿದೆ ಅಂತ ಅವ್ರಿಗೆ ಅರ್ಥ ಆಗಲ್ಲ.
ಹ್ಮ್ ಹ್ಮ್
ಅಲ್ಲಿ ಏನ್ ಬರ್ದಿದೆ, ಅವಾಗ ಯಾವ ಸಂದರ್ಭ, ಯಾವ ಸಂದರ್ಭದಲ್ಲಿ ಆ ಮಾತನ್ನ ಹೇಳಿದ್ದಾರೆ, ಏನಕ್ಕೆ ಆ ಮಾತನ್ನ ಹೇಳಿದ್ದಾರೆ, ಅದನ್ನ ಅರ್ಥ ಮಾಡ್ಕೊಬೇಕು. ಸುಮ್ ಸುಮ್ನೆ ಹೇಳ್ಬಿಟ್ಟು ಈ ತರ ಹೇಳಿದೆ ಕಾಫಿರ್ಗಳು, ಕಾಫಿರನ್ನ ನೋಡ್ರೆ ಈ ತರ ನೀವು ವರ್ತಿಸ್ರಿ ಅಂತ ಹೇಳ್ಬಿಟ್ಟು ಪವಿತ್ರ ಕುರಾನಲ್ಲಿ ಬರ್ದಿದೆ ನೋಡಿ.
ಹಾ, ಕಾಫಿರನ್ನ ಕೊಲ್ಲಿ. ಆ ಕಾಫಿರರು ಯಾರು? ಮುಸ್ಲಿಂ ಪ್ರಕಾರ ಹಿಂದೂನಾ ಅಂತ ಇನ್ನೊಂದು ಪ್ರಶ್ನೆ ಎತ್ತುತ್ತಾರೆ.
ಯಾರು ಧರ್ಮವನ್ನ ಒಪ್ಕೊಳ್ಳಲ್ವೋ ಅವರೇ ಕಾಫಿರ್ಗಳು.
ಹ್ಮ್ ಓಕೆ, ಮುಸ್ಲಿಂ ಧರ್ಮವನ್ನು ಒಪ್ಕೊಳ್ಬೇಕಾ?
ಅವ್ರನ್ನ ಕೊಲ್ರಿ ಅಂತಿದ್ಯಾ ಕುರಾನಲ್ಲಿ?
ಒಪ್ಕೊಳ್ಳಿಲ್ಲ ಅಂದ್ರೆ ಅವರು ಕಾಫಿರರಾಗ್ತಾರಾ?
ಹೌದು, ಅದ್ರಲ್ಲಿ ಕೊಲ್ರಿ ಅಂತಿದ್ಯಾ ಕುರಾನ್ನಲ್ಲಿ?
ಹ
ಪವಿತ್ರ ಕುರಾನಲ್ಲಿ ಕಾಫಿರವರನ್ನ ಕೊಲ್ರಿ ಅಂತಿದ್ಯಾ?
ಏನಂತ ಇದೆ? ಕಾಫಿರರನ್ನ ಏನ್ ಮಾಡ್ಬೇಕು ಅಂತಿದೆ ಕುರಾನಲ್ಲಿ?
ಏನ್ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ನಿಮ್ಮ ಧರ್ಮನ ನೀವು ಪಾಲ್ಸಕ್ಕೆ ಆ ಧರ್ಮ ಪುಸ್ತಕ.
ಹ್ಮ್
ಕಾಫಿರ ಬಗ್ಗೆ ನನ್ನ ಧರ್ಮದ ಪುಸ್ತಕದಲ್ಲಿ ನಾನು ಯಾಕೆ ಓದ್ಲಿ?
ಹ್ಮ್ ಹ್ಮ್
ಒಂದು ಕಾಲದಲ್ಲಿ, ಒಂದು ಸಂದರ್ಭದಲ್ಲಿ ಒಂದು ಯುದ್ಧ ನಡೆದಿರುತ್ತೆ, ಒಂದು ಏನೋ ಒಂದ್ ನಡೆದಿರುತ್ತೆ, ಘಟನೆ ನಡೆದಿರುತ್ತೆ.
ಹ್ಮ್
ಅದನ್ನ ಓದ್ಬಿಟ್ಟು ಈ ತರ ಹೇಳಿದ ಕುರಾನ್ದಲ್ಲಿ ಅಂತ ಹೇಳೋ ಒಬ್ಬ ಅವನಿಗೆ ಬುದ್ಧಿವಂತ ಅಂತ ಹೇಳಕ್ ಇಷ್ಟಪಡ್ತಾನ.
ಓಕೆ, ಒಬ್ಬ ಅವಿವೇಕಿ ಮುಸ್ಲಿಂ ಧರ್ಮದ ಧರ್ಮ ಗ್ರಂಥದಲ್ಲಿರೋ ಪದಗಳನ್ನ ತಿರುಚ್ತಾ ಇದ್ದಾನೆ, ಸ್ಟೇಟ್ಮೆಂಟ್ ಅನ್ನ ಒಪ್ಕೊಳ್ಳೋಣ. ಅದು ಹಂಗಲ್ಲ ಹಿಂಗೆ ಅಂತ ಹೇಳುವ ಕೆಲಸ ನಿಮಗ್ ಧರ್ಮದಿಂದಲೂ ಯಾಕೆ ಆಗ್ತಾ ಇಲ್ಲ?
ಯಾವನೋ ಅವಿವೇಕ ಹೇಳಿದ ಮಾತಿಗೆ ನಾನೇ ಯಾಕೆ ಉತ್ತರ ಕೊಟ್ಕೊಂಡು ಕೂತ್ಕೊಳ್ಳಿ? ಅವ್ರಿಗೆ ಅಷ್ಟೇ ಇಷ್ಟ ಆಗಿದ್ರೆ ಬರ್ಲಿ, ಮುಂಜಿ ಮಾಡಿಸ್ಕೊಳ್ಳಿ, ನಮ್ಮ ಧರ್ಮ ಒಪ್ಕೊಳ್ಳಿ, ನನ್ನ ಕಲ್ಮವನ್ನು ಒಪ್ಕೊಳ್ಳಿ, ನನ್ನ ಪವಿತ್ರ ಕುರಾನನ್ನ ಪ್ರತಿದಿನ ಹೇಳ್ಕೊಡ್ತೀನಿ ಅವನಿಗೆ. ಅವನು ಎಲ್ಲೋ ಕೂತ್ಕೊಂಡು ಗೂಬೆ ತರ ಒಂದು ಅವಿವೇಕಿ, ಅವನು ಅಯೋಗ್ಯ.
ಈಗ ಮುಸ್ಲಿಂ ಧರ್ಮವನ್ನ ಒಪ್ಪದಲ್ಲೇ ಇದ್ದರು ಕಾಫಿರರ ರಜಾಕ್ ಅವ್ರೆ? ಮುಸ್ಲಿಂ ಧರ್ಮ ನಾವು ಒಪ್ ಈಗ ನನ್ನ ಧರ್ಮ ನನಗೆ ಶ್ರೇಷ್ಠ, ನಿಮ್ಮ ಧರ್ಮ ನಿಮಗೆ ಶ್ರೇಷ್ಠ. ನಿಮ್ಮ ಧರ್ಮವನ್ನ ನಾನು ಒಪ್ಲಿಲ್ಲ ಅನ್ನೋ ಕಾರಣಕ್ಕೆ ನಾನು ಕಾಫಿರರ, ನಾನು ನಿಮ್ಮ ಶತ್ರುವಾ?
ಕಾಫಿರ್ ಅಂದ್ರೆ ಯಾರಿಗೂ ಶತ್ರು ಅಂತಿಲ್ವಲ್ಲ.
ಹ್ಮ್
ಕಾಫಿರ್ ಅಂದ್ರೆ ನಿಮಗೆ ಬೈರಿ ಅಂತ ಹೇಳಿಲ್ವಲ್ಲ. ಪವಿತ್ರ ಕುರಾನಲ್ಲಿ ಏನಿದೆ? ಲಕುಂ ದೀನುಕುಂ ವಲಿಯದೆ, ನನ್ನ ಧರ್ಮ ನನಗೆ ಪ್ರಿಯವಾದದ್ದು, ನಿಮ್ಮ ಧರ್ಮ ನಿಮಗೆ ಪ್ರಿಯವಾದದ್ದು.
ಹ್ಮ್
ನನ್ನ ಧರ್ಮವನ್ನ ನೀವು ಒಪ್ಕೊಳ್ಳಲ್ಲ, ನಿಮ್ಮ ಧರ್ಮವನ್ನು ನಾನು ಒಪ್ಕೊಳ್ಳಲ್ಲ. ಹಾಗಂತ ಹೇಳ್ಬಿಟ್ಟು ನಿಮ್ಮ ಧರ್ಮವನ್ನ
ಧರ್ಮದಲ್ಲಿದ್ದು ಧರ್ಮ ಗ್ರಂಥವನ್ನ ಓದಿ ದಿನಕ್ಕೈದು ಬಾರಿ ನಮಾಜ್ ಮಾಡಿ ಮಾಡಿಯೂ ಇಂಥ ಕೆಲ ಹಲ್ಕಟ್ಟು ಕೆಲಸಗಳನ್ನ ಮಾಡುವ ಕೆಲವರಿಗೆ ನಿಮ್ಮ ಧರ್ಮ ಒದ್ ಹೊರಗಾಕು ಅಂತ ಹೇಳಲ್ವಾ?
ನಮ್ಮ ಧರ್ಮದಲ್ಲಿ ಒಳಗಡೆ ಬರ್ಬೇಕು ಹೊರಗಾಕ್ಬೇಕು ಅಂತ ಏನಿಲ್ವಲ್ಲ.
ಈಗ ಹಾ ನಾನು ನಾನು ಕೇಳ್ತಾ ಇರೋದು ಹೆಂಗೆ ಅಂದ್ರೆ, ನಾನು ನನ್ಗೆ ಹೇಳ್ದೆ ಕೆಲವರು ಅಂತ ಪದ ಬಳಸ್ತೆ ರಜಾಕ್ ಅವರೇ, ಕೆಲವರು.
ಇವಾಗ ಸಾರಾಯಿ ಸಾರಾಯಿ ನಿಷೇಧ ಇದೆ ನಮ್ಮ ಧರ್ಮದಲ್ಲಿ. ಅಲ್ಲ ನಿಮಿಷ, ದಯವಿಟ್ಟು ಕೇಳಿಸ್ಕೊಳ್ಳಿ.
ಹ್ಮ್
ಧರ್ಮದಲ್ಲಿ ಸಾರಾಯಿಯನ್ನ ನೀವು ಸೇವನೆ ಮಾಡುವಾಗಿಲ್ಲ.
ಹೌದು.
ಇವಾಗ ಎಷ್ಟು ಜನ ಸಾರಾಯಿಯನ್ನ ಕುಡಿಯಲ್ಲ?
ಹ್ಮ್ ಹ್ಮ್ ಹ್ಮ್
ಇವಾಗ ಹಾಗಂತ ಹೊರಗಾಕಕ್ಕಾಗುತ್ತಾ? ಸರ್ಟಿಫಿಕೇಟ್ ಕೊಟ್ಕೊಂಡು ಕೂತಿರ್ಬೇಕಾ ನಾವು? ತಪ್ಪು ಮಾಡ್ತಿದ್ದಾರೆ, ದೇವರ ಮುಂದೆ ಹೋಗಿ ಕ್ಷಮೆ ಕೇಳ್ತಾರೆ ಅವರೇ.
ಓಕೆ. ಹ್ಮ್ ಇಂಥ ಕೆಲಸಗಳನ್ನ ಮಾಡಿ ಕ್ಷಮೆ ಕೇಳಿದ್ರೆ ಆ ಅಲ್ಲಾಹು ಅಥವಾ ನಿಮ್ಮ ಪ್ರವಾದಿಗಳು ಒಪ್ತಾರ ಅದನ್ನ?
ಇಂಥ ಕೆಲ್ಸ ಅಂತ ಕೆಲ್ಸ ಅಂತಲ್ಲ, ನಾನು ಸಿಂಪಲ್ ಆಗಿ ಮಾತನ್ನ ಕೇಳ್ತೀನಿ. ಇವಾಗ ಪ್ರತಿಯೊಂದು ಧರ್ಮದಲ್ಲೂ ಇದಿದೆ.
ಹ್ಮ್
ನಾನು ಹೇಳ್ತಿದ್ದೆ, ನೀವು ನನ್ನ ಮಾತನ್ನ ಕಟ್ ಮಾಡಿದ್ರಿ. ಕ್ರೈಸ್ಟ್ ಚರ್ಚ್ ಬಾಂಬಿಂಗ್ ಮಾಡಿದವ್ರು ಯಾರು?
ಹ್ಮ್ ಹ್ಮ್
ಇವಾಗ ಗನ್ ಕಲ್ಚರ್ ಇದೆ ಅಮೆರಿಕಾದಲ್ಲಿ. ಪ್ರತಿಯೊಬ್ಬ ಕ್ಲಾಸಿಗೆ ಗನ್ ತಗೊಂಡೋಗಿ ಸ್ಕೂಲಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ಶೂಟ್ ಮಾಡ್ಬಿಡ್ತಾರೆ, ಮಕ್ಕಳು ಸಾಯ್ತವೆ.
ಹ್ಮ್
ಅದನ್ನ ಮುಸಲ್ಮಾನರ ಮಾಡ್ತಿದ್ದಾರೆ. ಗನ್ ಕಲ್ಚರ್ ವಿರುದ್ಧ ಎಷ್ಟೊಂದು ಪ್ರೊಟೆಸ್ಟ್ ನಡೀತಾ ಇಲ್ಲ ಪ್ರಪಂಚದ ಎಲ್ಲಾ ಕಡೆ.
ಓಕೆ. ಹ್ಮ್ ನೀವು ಬಟ್ ಇದನ್ನ ಮುಸ್ಲಿಂ ಧರ್ಮ ಮುಸ್ಲಿಂ ಧರ್ಮ ಕಂಪ್ಲೀಟ್ ಆಗಿ ಇದನ್ನ ಖಂಡಿಸ್ಲೇಬೇಕಲ್ವ ರಜಾಕ್ ಅವ್ರೆ?
ಇವಾಗ ಯುಕ್ರೈನ್ಗೂ ರಷ್ಯಾಗೆ ವಾರ್ ನಡೀತಾ ಇದೆ.
ನಾವು ಅದನ್ನೆಲ್ಲ ನಿರೀಕ್ಷೆ ಮಾಡ್ತೀವಿ,
ಯಾವನಾದ್ರೂ ಇದನ್ನ ಬೆಂಬಲಿಸಬಹುದಾ?
ಖಂಡಿಸ್ಲೇಬೇಕು. ಹ್ಮ್
ಇಲ್ಲ ಒಂದು ಸೇನ್ ಮೈಂಡ್, ಒಂದು ಸಾಧಾರಣ ಒಂದು ಆ ಮನಸ್ಥಿತಿಯಲ್ಲಿ ಯಾವನಾದ್ರೂ ಇದನ್ನ ಒಳ್ಳೇದು ಅಂತ ಹೇಳ್ತಾನ, ಇಲ್ಲ ಸಮರ್ಥಿಸ್ತಾನ?
ಹ್ಮ್
ಯಾರಾದ್ರೂ ಅಟ್ಲೀಸ್ಟ್ ಮುಂದೆ ಬಿಟ್ಬಿಡಿ, ಹಿಂದೆ ಎಲ್ಲಾರು ಗುಟ್ಟಿಗೆ ಮಾತಾಡುವಾಗ ಏ ಬಿಡೋ ಒಳ್ಳೇದೇ ಆಯ್ತು ಅಂತ ಯಾವನಾದ್ರೂ ಈಡಿಯಟ್ ಆದ್ರೂ ಹೇಳ್ತಾನ ಈ ಮಾತನ್ನ?
ಹ್ಮ್
ಹೂ, ಎಂತ ಕೆಲಸ ಮಾಡೋದ್ನಲ್ಲೋ, ಎಷ್ಟೋ ಒಂದು ಕಡೆ ಎಲ್ಲೋ ಒಂದ್ ಕಡೆ ನೆಮ್ಮದಿಯಾಗಿ ಒಂದು ಜೀವನ ನಡೀತಾ ಇತ್ತು.
ಇಂಥವ್ರನ್ನ ಹುಟ್ಟ ಹಾಕ್ತಾರೋ ಅಥವಾ ನನ್ನ ಮಗನ ಬೆಳವಣಿಗೆ ಹಿಂಗಾಗ್ತಾ ಇದೆ ಅನ್ನೋ ತಂದೆ ತಾಯಿಗಳು ಮತ್ತೆ ಯಾಕೆ ಇದನ್ನು ವಿರೋಧಿಸ್ಲಿಲ್ಲ, ತಡಿಲಿಲ್ಲ?
ಇದು ಇವತ್ತಿಂದ ನಡೀತಾ ಇಲ್ಲ. ನಾನು ಹೇಳ್ತಾ ಇದೀರಲ್ಲ, ಇವಾಗ ಪಾಕಿಸ್ತಾನದಲ್ಲೂ ಒಂದು ಸೇಮ್ ಬಾಂಬ್ ಬ್ಲಾಸ್ಟ್ ನಡೆದಿದೆ, ಎಕ್ಸಾಕ್ಟ್ಲಿ ನಿನ್ನೆನೆ ನಡೆದಿದೆ.
ಹ್ಮ್ ಹ್ಮ್
ಪಾಕಿಸ್ತಾನದಲ್ಲೂ ಒಂದು ಕಾರಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ, ಹನ್ನೆರಡು ಜನ ಸತ್ತಿದ್ದಾರೆ.
ಹ್ಮ್
ಅದಕ್ಕೆ ಅವರು ಇಂಡಿಯಾ ದೇಶದ ಮೇಲೆ ಒಂದು ಆರೋಪವನ್ನು ಮಾಡ್ತಿದ್ದಾರೆ.
ಹ್ಮ್
ಇವಾಗ ನಮಗ್ ಚೆನ್ನಾಗ್ ಗೊತ್ತು ಇದು ಯಾರು ಮಾಡಿದಾರೆ ಅಂತ ಹೇಳ್ಬಿಟ್ಟು. ಇದು ಹಂಡ್ರೆಡ್ ಪರ್ಸೆಂಟ್ ಪಕ್ಕದ ದೇಶದಿಂದ ಆಗಿರೋದು.
ಹ್ಮ್
ನಾನು ಹೇಳ್ತೇನೆ, ಇಂಟೆಲಿಜೆನ್ಸ್ ಏಜೆನ್ಸೀಸ್ ಏನ್ ಮಾಡ್ತಿದ್ವು?
ಈಗ ಸಿಕ್ಕಿರೋರೆಲ್ಲ ನಮ್ ದೇಶದವ್ರೆ ಅಲ್ವಾ ರಜಾಕ್ ಅವ್ರೆ?
ಲಕ್ಷ ಕೋಟಿ.
ನಮ್ ದೇಶದವರೇ ಸಿಗಾಕೊಂಡಿರೋದು ಈಗ ಎಲ್ರು. ನಮ್ ದೇಶದಲ್ಲೇ ಅನ್ನ ತಿಂತಿದ್ದವ್ರು.
ವಿದ್ಯಾ, ವಿದ್ಯಾ. ಎರಡೂವರೆ ಲಕ್ಷ ಕೋಟಿ ನಮ್ಮ ಡಿಫೆನ್ಸ್ ಬಜೆಟ್, ಅದಕ್ಕೂ ಹೆಚ್ಚು. ನಾನು ನಾಲ್ಕು ವರ್ಷಗಳ ಹಿಂದೆ ಡೇಟಾ ನಿಮ್ಗೆ ಹೇಳ್ತಾ ಇದ್ದೀನಿ. ಎರಡೂವರೆ ಲಕ್ಷ ಕೋಟಿ ನಮ್ಮ ಡಿಫೆನ್ಸ್ ಬಜೆಟ್. ಏನಕ್ಕೆ ಇದನ್ನೆಲ್ಲ ತಡೆ ಮಾಡಕ್ಕಾಗಲ್ಲ? ಯಾರಾದ್ರೂ ಅಕಸ್ಮಾತ್ ಈ ತರ ತಲೆ ಕೆಡಿಸ್ತಾ ಇದ್ದಾನೆ, ತಲೆ ಕೆಟ್ಟೋಗಿದೆ, ಯಾವನಾದ್ರು ಈ ತರ ಕೃತ್ಯದಲ್ಲಿ ಭಾಗವಹಿಸಬಹುದು ಅಂತ ಅದನ್ನ ನಿಷೇಧ ಮಾಡಕ್ಕೆ, ತಡೆಯಕ್ಕೆ ತಾನೇ ನಾವು ಎರಡೂವರೆ ಲಕ್ಷ ಕೋಟಿ ಖರ್ಚು ಮಾಡ್ತಿರೋದು.
ಹ್ಮ್ ಹ್ಮ್
ಅದನ್ನ ನೋಡ್ಕೊಳಕ್ಕಾಗಿಲ್ವಾ?
ಹೊರಗಿನವ್ರನ್ನ ತಡಿಬೋದು, ಮನೆ ಒಳಗಿರೋ ಕಳ್ಳರನ್ನ ಹುಡ್ಕಕ್ ಆಗ್ತಾ ಇಲ್ವಲ್ಲ, ಅದೇ ಕಷ್ಟ ಅಲ್ವಾ, ಸವಾಲ್ ಅಲ್ವಾ? ನಮ್ಮ ಮನೆ ಒಳಗೆ ಯಾರು ನಾಟಕ ಮಾಡ್ತಿದ್ದಾರೆ, ಕಳ್ಳರು ಯಾರಿದ್ದಾರೆ, ರೌಡಿಗಳು ಯಾರಿದ್ದಾರೆ, ಟೆರರಿಸ್ಟ್ಗಳು ಯಾರಿದ್ದಾರೆ, ಮನೆ ಒಳಗಿರೋರ್ನ ಹುಡ್ಕೋದೇ ಕಷ್ಟ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಅದನ್ನ ಕೇವಲ ಮುಸಲ್ಮಾನರು ಅಂತ ಯಾಕೆ ಹೇಳ್ತೀರಿ ನೀವು? D R D O scientist, D R D O scientist, defence research organisation scientist, ನಮ್ಮ ಬ್ರಹ್ಮೋಸ್ ಮಿಸೈಲ್ ಮಾಡೋನು, ಆರ್ ಎಸ್ ಎಸ್ ಗೆ ಅಟ್ಯಾಚ್ ಆಗಿರೋನು, ಅರೆಸ್ಟ್ ಆಗಿಲ್ವಾ ಮೊನ್ನೆ?
ಹ್ಮ್ ಹ್ಮ್
ಬಿಜೆಪಿ I T cell ಮುಖ್ಯಸ್ಥ ಧ್ರುವ್ ಸಕ್ಸೇನಾ, ಇಂದೋರ್ ಭೋಪಾಲ್ನಲ್ಲಿ, ಮಧ್ಯಪ್ರದೇಶದ ಮೂಲದವನು. ಹನ್ನೊಂದು ಜನ ಪಾಕಿಸ್ತಾನಕ್ಕೆ ಸ್ಪೈ ಮಾಡ್ತಿರೋದು ಸಿಕ್ಕಾಕೊಂಡಿಲ್ವಾ? ಕೇವಲ ಮುಸಲ್ಮಾನ್ ಇದ್ದಾರ? ಮನೆ ಆಚೆಯವ್ರನ್ನ ಹಿಡ್ಕೋಬಹುದು, ಮನೆ ಒಳಗಡೆ ಹಿಡಿಯಕ್ಕಾಗಿಲ್ಲ ಅಂತ. ಆರ್ಮಿ ಒಳಗಡೆ ಹಿಡಿಯಕ್ಕಾಗಿಲ್ಲ ನಮ್ ಕೈಯಲ್ಲಿ. D R D O research scientist ಆರ್ಮಿನವರಲ್ವಾ?
ಹ್ಮ್
ಸೇನೆಯಲ್ಲಿ ಇಲ್ವಾ ಇರೋದವನು? ಎಲ್ಲೆಲ್ಲಿ ಅಂತ ತಡೀತೀರಾ? ಆಗುತ್ತೆ, ತಪ್ಪುಗಳಾಗುತ್ತೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ನಾವು ರೆಡಿ ಆಗಿರ್ಬೇಕು, ನಾವು ಅಲರ್ಟ್ ಆಗಿರ್ಬೇಕು. ಇವಾಗ ಇಷ್ಟೊಂದು ದುಡ್ಡು ಖರ್ಚಾಗ್ತಿದ್ರಲ್ಲ, ಎಲ್ಲದನ್ನ ರಾಜಕಾರಣದ ಲಾಭಕ್ಕೆ ಬಳಸ್ಕೊಂಡು ಈ ತರ ಕೃತ್ಯಗಳು ನಡೀತಾ ಇದೆ ಪ್ರತಿ ಸಲ. ಇವಾಗ ಪುಲ್ವಾಮಾ ನಡೀತು, ಅದಾದ್ಮೇಲೆ ಪೆಹಲ್ಗಾಮು, ಇವಾಗ ಇದು.
ಹ್ಮ್
ಇದಕ್ಕೆ ಏನ್ ಮಾಡ್ತಿದೆ ಕೇಂದ್ರ ಸರ್ಕಾರ?
ಓಕೆ
ಈ ಘಟನೆ ನಡೆದು ಇವ್ರು ಮಾಡ್ದ ಅವ್ರು ಮಾಡ್ದ ಅಂತ ಬೆರಳು ತೋರ್ಸಕ್ಕಿಂತ ಮುಂಚೆ ನಿಮ್ಮ ಡ್ಯೂಟಿ ನೀವು ಸರಿ ಮಾಡ್ತಿದ್ದೀರಾ ಅಂತ ನೋಡ್ಕೊಳ್ಳಿ.
ಹ್ಮ್ ಹ್ಮ್
ಇನ್ಫಿಲ್ಟ್ರೇಟರ್ಸ್ ಇಷ್ಟು ಜನ ಬಂದ್ರು ಅಂತಿರಲ್ಲ, ಹದಿಮೂರು ವರ್ಷ ನಿಮ್ಮ ಕೈಯಲ್ಲಿತ್ತಲ್ಲ ಸರ್ಕಾರ, ಅದಕ್ಕೆ ಬರಕ್ ಬಿಟ್ರಿ ನೀವು? ಯಾಕೆ ಆಚೆ ಹಾಕಕ್ ನಿಮ್ಗೆ ಏನು ಹೋಯ್ತು? ದಯವಿಟ್ಟು ಅವ್ರು ಮಾತು ಹೇಳ್ತೀನಿ, ಇದನ್ನ ಹಿಂದೂ ಮುಸ್ಲಿಂ ಆ ಇದ್ರಲ್ಲಿ ನೋಡ್ಬೇಡಿ, ಫ್ಲೇವರ್ ಅಲ್ಲಿ ನೋಡ್ಬೇಡಿ ದಯವಿಟ್ಟು. ಇದರಲ್ಲಿ ಮುಸ್ಲಿಂ ಅಂತ ಹೇಳಕ್ಕೆ ಬರಲ್ಲ ವಿದ್ಯಾ, ದಯವಿಟ್ಟು ಕ್ಷಮಿಸಿ.
ಓಕೆ ರಜಾಕ್.
ಒಂದು ಮಾತು ನಾನು ಹೇಳಕ್ ಇಷ್ಟಪಡ್ತೀನಿ ಅಂತ್ಯದಲ್ಲಿ, ತೀವ್ರವಾಗಿ ಖಂಡಿಸ್ತೀನಿ ನಾನು ಇದನ್ನ. ಅದು ಯಾವನೇ ಆಗಿರ್ಲಿ, ಯಾವುದೇ ಧರ್ಮದವರಾಗಿರ್ಲಿ, ಇದನ್ನ ನಾನು ಖಂಡಿಸೇ ಖಂಡಿಸ್ತೀನಿ. ಯಾಕಂದ್ರೆ ನನ್ ಮಗನೇ ಹೋಗಿದ್ದ ಕಣ್ರಿ ರೆಡ್ ಫೋರ್ಟ್ ಲಾಸ್ಟ್ ವೀಕು.
ಬೈ ಚಾನ್ಸ್ ಏನಾದ್ರು ಅವ್ರಿಗೆ ಆಗ್ಬಿಟ್ಟಿದ್ದೀರ? ಎಲ್ರಿಗೂ ಅವ್ರ ಮಕ್ಕಳು ಯಾವ ತರ ನನ್ ಮಗನ್ ಬಗ್ಗೆ ನನಗ್ ಕಾಳಜಿ ಇದೆಯೋ ಎಲ್ರಿಗೂ ಅವ್ರ ಮಕ್ಕಳ ಬಗ್ಗೆ ಇರುತ್ತಲ್ಲ. ಅವ್ರು ಹಿಂದೂನೇ ಆಗಿರ್ಲಿ, ಅದೊಂದು ಪಾರಿವಾಳನೇ ಆಗಿರ್ಲಿ, ಅದೊಂದು ಬೆಕ್ಕೆ ಆಗಿರ್ಲಿ, ಒಂದು ನಾಯಿನೇ ಆಗಿರ್ಲಿ, ಒಂದು ಬೆಟ್ಟೆ ಆಗಿರ್ಲಿ, ನಮಗೋಸ್ಕರ ನಾವು ಮನೆಯಲ್ಲಿ ಸಾಕುವ ಒಂದು ಪ್ರಾಣಿನೇ ಆಗಿರ್ಲಿ, ಅದಕ್ಕೂ ಏನಾದ್ರು ಆಗ್ಬಿಟ್ರೆ ಹೊಟ್ಟೆ ಉರಿ ಅಲ್ವಾ ನಮ್ಗೆ, ಇದಾಗಲ್ವಾ? ಇಲ್ಲಿ ಹನ್ನೆರಡು ಪ್ರಾಣಗಳು ಹೋಯ್ತು ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ತಪ್ಪು, ತಪ್ಪು, ತಪ್ಪೇನೆ.
ಓಕೆ ರಜಾಕ್ ಅವರು, thank you, thank you ಇಷ್ಟು ಟೈಮ್ ಕೊಟ್ಟಿದ್ದಕ್ಕೆ.
Thank you.
Thank you.